ಇದೇನು ಇದು?
E.
ಮತ್ತೆ?
L.
ಓದು ಕರೆಕ್ಟ್.
ಫ್ರೂಟಿ.
ಗೊತ್ತಾಯ್ತಲ್ಲ, NEN Frooti.
Frooti.
ನೀವು ಅಷ್ಟು ಇಂಟ್ರೆಸ್ಟ್ ಅಲ್ಲಿ ವಿಡಿಯೋ ಮಾಡ್ತಿದ್ದೀರ.
ತಾನೆ खून का कर्ज.
नंबर का अकाउंट तो पड़ा था।
अरे वाह, कबाब मस्त है रे वाह। ये उसी में कबाब दिखा हमारे इस व्यूवर्स को।
बड़ा है।
ये तो बड़ा है ये। SWAG PARDESI subscribe ಕರೋ ಗಾಯ್ಸ್. ಇವತ್ತು ನಾವು ನಮ್ಮದು ಬ್ಲಡ್ ಎಕ್ಸ್ಚೇಂಜಿಗೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ನಾವು ಈಗ ಯಾವುದಕ್ಕೆ ಬಂದಿದ್ದ? ಮಿಷಿನ್ ಹಾಸ್ಪಿಟಲ್ಗೆ.
Mission hospital.
So ನನ್ನ ವೈಫಿಗೆ ಈಗ 7 ಮಂತ್ಸ್. ಸೊ ಈಗ ಬ್ಲಡ್ ಬೇಕಂತ ಹೇಳಿದ್ದಾರೆ ಡಾಕ್ಟ್ರು. ಸೊ ನಾವೀಗ ಅಜ್ಜರ್ ಕಾರ್ಡ್ ಹೋಗಿ ನನ್ನದು ಮತ್ತು ವಸೀಮ್ ಬಾಯ್ದು ಒಂದು ಬ್ಲಡ್ ಕೊಟ್ಟು ಬೇರೆ ಬ್ಲಡ್ ತರುವ.
ಒಟ್ಟಿಗೆ ಹಾಂ, ಹೋಗುವ.
ಹೋಗುವ. ಚಲೋ, let's go.
Let's go. Aadhaar card.
Ajjar card ಹಾಸ್ಪಿಟಲ್ಗೆ. Actually ಇದಕ್ಕಿಂತ ಮುಂಚೆ ವಸೀಮ್ ಕೊಟ್ಟಿದ್ಯಾ ಯಾರಿಗಾದರೂ? ಫಸ್ಟ್ ಟೈಮ್ ಕೊಡೋದಾ?
दिया था ना, दिया था ना.
ಮಾಶಲ್ಲ ಮಾಶಲ್ಲ.
मणिपाल में, मणिपाल में कार्ड
ಮುಂಚೆ ಸಹ ಕೊಟ್ಟಿದ್ದಾರೆ. ನಾನಂತೂ ಮುಂಚೆ ತುಂಬ ಕೊಡ್ತಾಯಿದ್ದೆ, ಒಂದು 3 ಮಂತ್ಸಿಗೆ ಕೊಡ್ತಾನಿದ್ದೆ. ಈಗ ಒಂದು 2 ವರ್ಷ ಆಯಿತು ಹೋಗ್ತಾ ಇಲ್ಲ ಈಗ ಹೆಂಗೆ ಸಹ. ಸೊ ಈಗ ಹೋಗುವ, ಮಸ್ತ್ ಟೈಮ್ ಆಗಿದೆ. ಆದರೆ ಇನ್ನೂ ಸಹ ಊಟ ಆಗಿಲ್ಲ ನಮ್ದು. ಈಗ ವೀಕ್ನೆಸ್ ಆಗ್ಬೋದಾ?
ಇಲ್ಲ, ಜ್ಯೂಸ್ ಕುಡಿಯುವ ಮತ್ತೆ.
ಜ್ಯೂಸ್ ಕುಡಿಯುವಂಗ. ಅದು ಇದು ಡಬ್ಬಿ ಆಚೆ ಇಟ್ಟಿದ್ದಿ.
ಯಾಯ್.
ಹಾಂ, ಡಬ್ಬಿ ಒಂದು ಸೇಫ್, ಮೇನ್ ಡಬ್ಬಿ ಬೇಕು.
ಓಕೆ.
ಅದು ಅದರಲ್ಲಿ ಇರೋದು ಬ್ಲಡ್ ಸ್ಯಾಂಪಲ್ ಅದು.
ಹಾಂ.
ಅದನ್ನು ಹಿಡ್ಕೊಂಡು ಹೋಗಿ ಈಗ ಡಾಕ್ಟ್ರ್ ಹತ್ರ, ಸಾರಿ, ಅದು ಮಿಷಿನ್ ಹಾಸ್ಪಿಟಲ್ಗೆ ಕೊಟ್ಟು ನಮ್ಮದು ಬ್ಲಡ್ ಕೊಟ್ಟು ನಾವು ಬೇರೆ ಎ ಪಾಸಿಟಿವ್ ಗ್ರೂಪಿದ್ದು ತರಬೇಕು.
ಹಾಂ. ಹಾಂ.
ಚಲೋ
ಚಲೋ.
ಚಲೋ ಚಲೋ. ಹೆದರಿಕೆ ಆಗ್ತಿದೆ ವಸೀಂ ಬಾಯ್.
ಈಗ.
ವಸೀಂ ಬಾಯ್ ನಮ್ಮದು ಎಂತ ಹೇಳ್ತಾರೆ ನಿನಗೆ? ಆಪ್ತ ಬಾಂಧವ, ಆಪತ್ ಬಾಂಧವ.
ಹಾಂ. ಹಾಂ, ಜೋರೇ.
ಮತ್ತೆ ವಸೀಂ ಬಾಯ್ ಎಂತ ವಿಶೇಷ ಹಂಗ?
ವಿಶೇಷ ಏನಿಲ್ಲ.
ಆ ಎಂತ ಮಾರ್ರೆ, ಸುಮಾರು ಚಪ್ಪೆ ಆಗಿದೆ.
ಎಂತ ಇಲ್ಲ. ಎಂತ ಇಲ್ಲ.
ನಮ್ಮದು ವ್ಯೂವರ್ಸಿಗೆ ಎಂತಾದ್ರು ಮೆಸೇಜ್ ಕೊಡು. ನಮ್ಮದು ಅಂಗಡಿ ಓಪನ್ ಆಗ್ತಾ ಇದೆ ಈಗ, ನಮ್ಮದು ಅಂಗಡಿದು ಕೆಲಸ ಆಗ್ತಾ ಇದೆ. ಯಾರು ಇವತ್ತೆ?
ಗೊತ್ತಾಯ್ತೆ.
ಆ
ಇನ್ನು ಆಬಿದ್ ಭಾई आए नहीं.
आबिद भाई नहीं कि उनका वैसा ही है.
नहीं. ಇನ್ನು भाई आई सलीम भाई, उन्हें ग्लास भी डालना करते.
भाई आगे करते हैं, कैसे करते हैं? मिरर बिठाते हैं कि?
हाँ, अभी एक ग्लास है.
ಸೊ ಆ್ಯಕ್ಚುಲಿ ನನ್ನದು ದೊಡ್ಡ ಹೆಡ್ಏಕ್ ಅಂದ್ರೆ ಅಂಗಡಿ ಓಪನ್ ಆಗೋದೇ ಆಗಿದೆ. ಒಂದು ದಿವಸ ಬಂದರೆ 2 ದಿವಸ 3 ದಿವಸ ರಜೆ ಹಾಕ್ತಿದ್ದಾರೆ. ಸೊ ಎಂತ ಮಾಡಬೇಕು ಎಂತ ಬಿಡಬೇಕು ಗೊತ್ತಾಗ್ತಾ ಇಲ್ಲ ಗಾಯ್ಸ.
हाँ, डालिया फाइन डालिया. क्या बात है, हेलमेट डाल लेंगे.
ಪರನೆ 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 ಎಂತ ನಮಗೆ ಈಗ ರಕ್ತದ ಋಣ ಇದೆ ವಸೀಂ ಬಾಯ್ದ ಮೇಲೆ. ಹೊಸ ಖೂನ್ ಕಾ ರಿಶ್ತಾ, ಖೂನ್ ಕಾ ರಿಶ್ತಾ नहीं, ಖೂನ್ ಕಾ ಕರ್ಜ್.
नंबर का अकाउंट तो पड़ा था.
नहीं, खून खाए तो इधर सोना जी भाई।
नहीं, खून देना एवरी 3 मंथ्स को नहीं, 6 मंथ को खून देगा तो अच्छा है।
साल एक बार एक देना। हाँ।
ರಕ್ತ ಯಾವಾಗ ಎಷ್ಟು ಡೊನೇಷನ್ ಕೊಡ್ತೀರಿ, ಡೊನೇಷನ್ ಮಾಡ್ತೀರಿ, ಒಂದು 6 ಮಂತಿಗೆ ಡೊನೇಷನ್ ಮಾಡಬೇಕು ಆ್ಯಕ್ಚುಲಿ. ಮುಂಚೆ ಆದರೆ ನಾನು 3 ಮಂತ್ಸಿಗೆ ಯಾರು ಫೋನ್ ಮಾಡ್ತಿದ್ರೆ ಸಹ ಹೋಗ್ತಾ ಇದ್ದೆ. ಈಗ ಫೋನ್ ಬರೋದು ಕಮ್ಮಿ ಆಗಿದೆ, ಮತ್ತು ನಾನು ಸಹ ಲೈಫಲ್ಲಿ ತುಂಬ ಬ್ಯುಸಿ ಆಗಿದ್ದೀನಿ.
मर के नहीं बोलो, मैं पूरा दिखाता हूँ।
ವಸೀಮ್ ಭಾಯ್ಗೆ ಎವ್ರಿಥಿಂಗ್ ಗೊತ್ತಿದೆ.
क्या स्विमिंग पूल है।
ಗಾಡಿ ಇಡ್ಬೋದಾ ಈ ಕಡೆ?
ಈ ಸೈಡ್, ಆ ಸೈಡ್ ಇಡಿ.
ಆ ಸೈಡ್ ಇಡಬೇಕಾ? ಚಲೋ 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 ಚಲೋ.
रिक्शा है ना।
ಅಲ್ಲಿ ರಿಕ್ಷಾ ಇದೆ, ಪಾರ್ಕಿಂಗ್ ಯಾವ ಕಡೆ ಇಡು ಅಂತ ಗೊತ್ತಾಗ್ತಾ ಇಲ್ಲ. ಇದ್ರ ಹಿಂದೆ ಇಡುವಂಗ.
ಹಿಂದೆಡು.
इश्क सच्चा नहीं, सबको मिलता नहीं, मंजिल।
ಬಿರಿಯಾನಿ ಮಾರ್ಕೊಜ್ಜಿಂಗೆ.
ಎಸ್.
ಮಧ್ಯಾಹ್ನ 1 ಗಂಟೆಗೆ ಬಿರಿಯಾನಿ.
ಬಿರಿಯಾನಿ. <laughs> ಇಂತೂ ಬಂದಿದ್ದೇವೆ ಅಜ್ಜರ್ ಕಾರ್ಡಿಗೆ. ಇದು ಬಾಕ್ಸ್ ಈಗ ನಮ್ಮದು ಸ್ಯಾಂಪಲ್ ಇದೆ. ಅದು ಬ್ಯಾಗ್ ಬೇಡ, ಅದು ಬ್ಯಾಗ್ ಬೇಡ, ಬ್ಯಾಗ್ ಇಡು. ಬ್ಯಾಗ್ ಇಟ್ಕೊಂಡು ಸಿದ್ಧ ಬರೋದು ಬೇಡ. ಸೊ ಬಂದ್ ಮಾಡುವ, ಈಗ ಹೋಗುವ. ಫಸ್ಟ್ ಲಾಕ್ ಪ್ರೆಸ್ ಮಾಡು. ಓಕೆ.
वाला.
ಎಸ್, ಊಪರ್ ವಂಗ, ಊಪರ್ ಊಪರ್ ಊಪರ್. ಚಲೋ ಹೋಗುವ.
ಹೋಗುವ.
ಎಸ್.
ಎಸ್.
ಜೋಶ್ ಹೇಗಿದೆ? ಜೋಶ್ ಇದೆಯಾ?
<laughs>
ವಸೀಮ್ ಭಾಯ್ ಫುಲ್ ಜೋಶ್ ಹಂಗಿದ್ದಾರೆ ಈಗ.
ಪೈಲೆ ಬಿದಿಂಗ್ ಫುಲ್.
ಅವರು ಮುಂಚೆ ಸಹ ತುಂಬ ಸತಿ ಕೊಟ್ಟಿದ್ದಾರೆ. ಅವರು ಆಪತ್ ಬಾಂಧವ ಅಂತಲೇ ಫೇಮಸ್ ತುಂಬ. Raktanidhi blood centre. Okay okay. ಹೇಗೆ ಗೋಯಿ ಖಾನ ಖಾನೆ ಜಾಕೆ ಹೇಗೆ. ಆ್ಯಕ್ಚುಲಿ ಈಗ ನಾವೀಗ ಬ್ಲಡ್ ಸ್ಯಾಂಪಲ್ ಕೊಟ್ಟು ಬಂದಿದ್ದೇವೆ. ಆ್ಯಕ್ಚುಲಿ ಇವರೀಗ ಹಾಸ್ಪಿಟಲ್ಗೆ ನಾವೊಂದು ಯಾರು ಬರೆದು ಕೊಟ್ಟಿದ್ದಾರೆ, ಅದರಿಂದ ಒಂದು ಸೀಲ್ ಬೇಕಂತೆ. ನಮ್ಮದು ಮಿಷನ್ ಹಾಸ್ಪಿಟಲ್ ಇದು. ಇದೀಗ ಅಲ್ಲಿ ಸಬ್ಮಿಟ್ ಮಾಡಿ ಸೀಲ್ ಹಾಕ್ಸ್ಕೊಂಡು ಮತ್ತೆ ಊಟ ಮಾಡಿ ಬರಬೇಕಂತ ಹೇಳಿದಾರಲ್ಲ?
ಹೌದೌದು.
ಹೌದೌದು. ಸೊ ಈಗ ನಾವೀಗ ಫಸ್ಟು ಊಟ, ಇದು ಫಸ್ಟ್ ಸೀಲ್ ಹಾಕಿ ಮತ್ತೆ ಊಟ ಮಾಡುವ. ಊಟ ಮಾಡಿ ಮತ್ತೆ ಸೀದಾ ಡೊನೇಷನ್ಗೆ ಬರುವ.
ಡೊನೇಷನ್.
ಎಂತ ಹೇಗೆ ಐಡಿಯಾ? ಎಂತ ಬೇಕು ನಿಮಗೆ? ಅದು ದಾವತಿಗೆ ಹೋಗುವ ಹೆಂಗಾದ್ರೆ ನಾನ್ ವೆಜ್?
ಗಂಜಿ ಬಿಂಗ.
ಗಂಜಿ ಸಾಕ್ತದಾ? ಬಿರಿಯಾನಿ ತಿನ್ನುವ ಎಂತ?
ಓಕೆ.
ನೀನು ಹೆಂಗಿದಾಗ ಇವತ್ತು? ಇವತ್ತು ಬಿರಿಯಾನಿಯಾ?
ಬಿರಿಯಾನಿ ತಿನ್ನುವ, ಬಿರಿಯಾನಿ.
Okay okay. So ಈಗ ವಸೀಮ್ ಭಾಯ್ ಹೇಳ್ತಿದ್ದಾರೆ ಬಿರಿಯಾನಿ ತಿನ್ನುವ ಅಂತ. ಚಲೋ ಗೈಸ್, ಈಗ ಫಸ್ಟ್ ನಾವು ಈಗ ಟಾಪ್ ಇನ್ ಟೌನಲ್ಲಿ ಈಗ ಒಂದು ಸ್ವಲ್ಪ ಊಟ ಮಾಡಿ ಮತ್ತೆ ನಮ್ಮ ಡೊನೇಷನ್ ಮುಂದುವರಿಸೋಣ. ವಸೀಮ್ ಭಾಯ್ಗೆ ಸ್ವಲ್ಪ ಹಸಿವಾಗ್ತಿದೆ ಅಂತೆ. ಅದು ಫಸ್ಟ್ ಟೈಮ್ ಬಂದಿದ್ದು ಮಾರ್ರೆ. ನೋಡ, ಒಂದು ಕೈ.
Chicken biryani, mutton biryani, ghee rice kebab.
Ghee rice kebab. ಆರೋಗ್ಯ ವೆಜ್ಜಾ?
ಗಿರೇಶ್ ಕಬಾಬ್.
ರೆಡ್ ಗೀ ರೈಸ್ ಕಬಾಬ್ ಬಕ್ಕ ಒಂಜಿದ್ದ ರೆಡ್ ಅವು ಏನೋ ತಾನಿಸ. ಗೀ ರೈಸ್ ಕಬಾಬ್ ಬಂದಿದ್ದೆ. ಸೊ ನೋಡಿ ಗೈಸ್, ವಾರೆ ವಾ, ಕಬಾಬ್ ಮಸ್ತ್ है रे बा.
हाँ।
उसी में कबाब दिखा हमारे इस व्यूवर्स को।
बड़ा है।
ये तो बड़ा है ये।
बड़ा है।
खाने मजा आएगा कि खून देने होंगे ना बाद खा के बाद नींद नींद करेंगे नहीं ना?
नहीं।
ತಿಂದು ಒಂದು ನಿದ್ರೆ ಮಾಡ್ತಿದ್ರೆ ಸಾಕು. ಚಲೋ, ಎನಿವೇಸ್ ಈಗ ನಾವೀಗ ಸ್ಟಾರ್ಟಪ್ ಮಾಡುವ. ಊಟ ಮಾತ್ರ ಕ್ರೇಜಿ ಇತ್ತು. ಆ್ಯಕ್ಚುಲಿ ತುಂಬಾ ಜಾಸ್ತಿ ಓವರ್ಲೋಡ್ ಆಗಿದೆ ಇವತ್ತು. ಈಗ ನಿದ್ರೆ ಸಹ ಬರ್ತಾ ಇದೆ ಒಂದು ಸೈಡಲ್ಲಿ.
ನಿಮ್ಮ
ಎಂತಾಯ್ತು?
ಹಾಸ್ಪಿಟಲ್ ಮಲ್ಬೋದಲ್ಲ.
ಈಗ ಹೌದೌದು, ಅದು ಕರೆಕ್ಟ್. ಈಗ ಆ ಹಾಸ್ಪಿಟಲ್ ಹೋದ ನಂತರ ಅಡ್ಡವೇ ಆಗ್ತಾರೆ ನಮಗೆ.
ಹಾಂ.
ಹೀಗೆ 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 ಮಾಡ್ಕೊಂಡು ಕೂತ್ಕೋಬೇಕು.
ಹಾಂ.
ಬಂತಾ? ಎದ್ರ ಎದ್ರಂಗ.
ಹಾಗೆ.
ಎಸ್, ಹೋಗುವ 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 ಹೋಗುವ. ಸೊ ಗಾಯ್ಸ್, ನಾವು ಈಗ ಬಂದಿದ್ದೇವೆ. ಎಷ್ಟು ಟೈಮ್ ಎಷ್ಟಾಯ್ತು ಈಗ?
ಅಜರ್ ಕಡಿಗೆ ಬಂದು.
2:15 ಆಯಿತು. 2:15ಗೆ ನಾವೀಗ ಅಜ್ಜರ್ ಕಾರ್ಡ್ ರೀಚ್ ಆಗಿದ್ದೇವೆ. ವಿಡಿಯೋ ಮಾಡೋ ರಭಸದಲ್ಲಿ ನಾವೀಗ ಬಿಲ್ಲೆ ಅಷ್ಟೊಂದು ಅದು ಡಾಕ್ಟರ್ ಒಂದು ರಿಸಿಪ್ಟ್ ಕೊಟ್ಟಿರ್ತಾರೆ, ಅದೇ ಬಿಟ್ಟು ಬಂದಿದ್ದೇವೆ. ಈಗ ವಸೀಮ್ ಭಾಯಿ ರಿಟರ್ನ್ ಹೋಗಿ ರೆಸಿಪ್ಟ್ ತರ್ತಿದ್ದಾರೆ. ಆ್ಯಕ್ಚುಲಿ ನಾವು ಬಂದಿದ್ದ ಕೆಲಸ ಅದು ರೆಸಿಪ್ಟಿಗೆ ಒಂದು ಡಾಕ್ಟರಿಗೆ ಅದು ಸೀಲ್ ಬೇಕಿತ್ತು. ನಮ್ಮದು ಮಿಷನ್ ಹಾಸ್ಪಿಟಲ್ ಇದು. ತೆಗಿಯೋ ಮಚ್ಚ, ಹೋಗುವಂಗ. ಎಸ್, let's go. ಆಯಿತು ನೋಡಿ, ಆ್ಯಕ್ಚುಲಿ ಇದು ಓಪನ್ ಮಾಡು. ಹಾಂ, ಇದು ಸೀಲ್ ಆ್ಯಕ್ಚುಲಿ ಮಿಸ್ಸಿಂಗ್ ಆಗಿತ್ತು ಬೈ. ಸೊ ಹಾಕಲಿಕ್ಕೆ ನೆನಪಿಲ್ಲ ಅವ್ರಿಗೆ ಆ್ಯಕ್ಚುಲಿ. ಸೊ ಈಗ ನಾವು ಹೋಗಿ
ಫೋನ್ ಕರ್ತೆ ಫೋನ್ ಕರ್ತೆ ತಾನೆ.
ಒಂದು ಫೋನ್ ಮಾಡಿದರೆ ಸಾಕ್ತಾಯಿತ್ತು. ಆದರೆ ಸಹ ನಮಗೆ ಈಗ ಅದು ಸ್ಯಾಂಪಲ್ ಕೊಟ್ಟ ನಂತರ 1 ಗಂಟೆವರೆಗೆ ರೆಸ್ಟ್ ಇದೆ ಅವರದ್ದು. ಆ್ಯಕ್ಚುಲಿ 1 ಗಂಟೆವರೆಗೆ ಟೈಮ್ ತೆಗಿತಾರೆ ಅಂತೆ. ವಸೀಮ್ ಬಾಯ್ನ ಬ್ಲಡ್ ಸ್ಯಾಂಪಲ್ಗೆ ತಂದೊಂದು ಎತ್ತುಕ, ಸಾರಿ, ತೆಗಿತಿದ್ದಾರೆ ಬ್ಲಡ್ ಸ್ಯಾಂಪಲ್. ಎಸ್, ಅರೆ ವಾ, ವಸೀಮ್ ಬಾಯ್ ಫೋನ್ ರೆಡ್ ಆತ ಈಗ ಸದ್ಯಕ್ಕೆ. ಅರೆ ವಾ, ಹೇಗೆ ಅನಿಸ್ತಾ ಉಂಟು? ಖುಷಿ ಆಯ್ತಾ?
ಖುಷಿ ಆಯ್ತು.
ಅರೆ ಬಾಪ್ರೆ. ವಸೀಮ್ ಬಾಯ್ ಆನ್ ಬೆಡ್. ಚಲೋ, ನಮ್ಮದು ಪೌಂಚ್ ಬಂದಿದೆ ನೋಡಿ. ವಸೀಮ್ ಡರುತ್ತಾರೆ? BP check ಹಂಗಾಯ್ತು.
ಅಲ್ಲ, ಇದು ನಮಗೆ ವೇನ್ ಗೊತ್ತಾಗಲಿ.
ಹೌದಾ? Okay okay okay.
Tight ಇಟ್ಟಿದೆ, ball tight.
Tight tight okay. ದರದು ತೆರೆ ದರದು ಹಿಂಗಾಗಿ.
ಇಬ್ಬರು ಸಹ ಸೇಮ್ ಪೇಷಂಟಿಗ?
Same patient same, Bibi Ayesha.
Okay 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 okay.
ಎಂತ ಲಾಗ್ ಮಾಡ್ತೀರಾ ನೀವು?
ಹಾಂ, ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ.
ಹಾಗೆ ನೀವು ಅಷ್ಟು ಇಂಟ್ರೆಸ್ಟಲ್ಲಿ ವಿಡಿಯೋ ಮಾಡ್ತಿದ್ದೀರಾ.
ಒಂದು ಜಸ್ಟ್ ಈಗ ಸ್ಟಾರ್ಟ್ ಮಾಡಿದ್ದಷ್ಟೇ. ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದ್ರಂಗಾದರೆ ಫಾಲೋವರ್ಸ್ ಇದ್ದಾರೆ. ವಸೀಮ್ ಭಾಯಿ ನೋಡಿ, ಕಚ್ ವಿವಾನಿರುವ ಡರುತೆಗಿ ಧೀರ ಧೀರ ವಸೀಮ್ ಭಾಯಿ.
ಅದು ತುಂಬ ಹಿಂದೆ ಇದಲ್ಲ.
ಸೂಜಿ ಚುಚ್ಚಿದ್ರಾ? ವಸೀಮ್ ಭಾಯ್ ಸ್ಟೈಲ್ ನೋಡಿ ಮಾತ್ರ. ಸೆ ಗೈಸ್ ನೋಡ್ಬೋದು, ಈಗ ಬ್ಲಡ್ ಡೊನೇಷನ್ ಆಗ್ತಾದೆ, ಡೊನೇಟ್ ಎಕ್ಸ್ಚೇಂಜ್ ಆ್ಯಕ್ಚುಲಿ. ನಮ್ಮ ವಸೀಮ್ ಭಾಯ್ ಸಹ ಈಗ ಸಾರಿ ಒಬ್ಬರೇ ಪಾಪ ಬಿದ್ಕೊಂಡಿದ್ದಾರೆ. ಚಲೋ ಚಲೋ ಚಲೋ. ನೀಂದ ತೇರೆ ವಸೀಮ್ ಸೇರ್ ಫಿರ್ತಾಯಿ ತರೆ ತಿರ್ಗೋದುಂಡ. ಗೈಸ್, ಅಂತೂ ಇಂತೂ ನಮ್ಮದು ಬ್ಲಡ್ ಆಯಿತು ತೆಗ್ದು ಇತ್ತ ನೋಡುವ. ತುಂಬ ವರ್ಷದ ನಂತರ ಕೊಡ್ತಿರೋದು ಈಗ, ಆಫ್ಟರ್ 2 ಇಯರ್ಸ್. ವಸೀಮ್ ಭಾಯ್ಗೆ ಒಂದು ಫ್ರೂಟಿ ಜ್ಯೂಸ್ ತಂದು ಕೊಟ್ಟಿದ್ದಾರೆ ನೋಡಿ, ತೋರ್ಸ. ಕುಡಿ ಕುಡಿ, ಅದು ಇಡು ಇಣ್ಗಂಗ ಕುಡಿ. ಪಾಪ ವಸೀಮ್ ಭಾಯ್ ಸ್ವಲ್ಪ ಈಗ ನರ್ವಸ್ ಆಗಿದ್ದಾರೆ, ಸೋತೋಗಿದ್ದಾರೆ. ಕಿಸವನ್ನೇರ ಟೈರ್ಡ್ಗೆ ಪಿ ಪಿ ದರ್ಕುನವೇ ಪೀನಸ್ ಎನರ್ಜಿ ಆತ ಎನರ್ಜಿ. ಆರೆಂಜ್ ಜ್ಯೂಸ್ ಕೊಟ್ಟಿದ್ದಾರೆ, electrolyte orange drink. S, ಇದು ಕುಡಿದ ನಂತರ ಸ್ವಲ್ಪ ಎನರ್ಜಿ ಬರ್ತದೆ. ಸೊ ಈಗ ಕೊಟ್ಟಿದ್ದಾರೆ. ಬ್ಯಾಕ್ ಟು पूछ के दांग, उसमें दूसरा दूसरा डब्बा है। ओके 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 ओके, देख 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 देख। Yes, okay, done. Waseem Bhai, mission success, mission successful ಆಯ್ತಾ? <laughs> ಈಗ ಮಿಷನ್ ವಸೀಮ್ ಭಾಯ್ಗೆ back to work. Mango Frooti नहीं, ऑरेंज फ्रूटी है।
ಟೀ.
ಹೌದಾ? ಕಸ ಕೆಸ
ಕೊಕೊನಟ್.
ಫ್ರೂಟಿ ಆಮೇಲೆ ಪಡ್ಕೆ ದಿಕ್ಕ. ಓದಿ ತೋರಿಸು, ಓದಿ ತೋರಿಸು.
Coconut.
ಎಂಥದ್ದು?
Fruit tea.
First letter ಯಾವುದು ಇದು?
N.
ಇದೇನು ಇದು?
E.
ಮತ್ತು
L.
ಓದು ಕರೆಕ್ಟ್.
Fruit tea.
ಗೊತ್ತಾಯ್ತಲ್ಲ? NEN Frooti.
Fruit tea.
ಇದು ವಸೀಮ್ ಭಾಯ್ನ ಇಂಗ್ಲೀಷ್. ಈಗ ಡೊನೇಟ್ ಮಾಡಿ ಆಯಿತು. ಸೊ ಇದು ರೆಸಿಪ್ಟ್ ಕೊಟ್ಟು ಈಗ ನಮಗೆ ಬೇಕಾಗಿರೋ ಬ್ಲಡ್ ಪೌಚನ್ನು ತೊಗೊಂಡೋಗ್ಬೇಕು. ಆ್ಯಕ್ಚುಲಿ ನಾವು ಇಬ್ಬರು ಜನ ಡೊನೇಟ್ ಮಾಡಿದ್ದೇವೆ. ನಮ್ಮದು ಬ್ಲಡ್ ಸ್ಯಾಂಪಲ್
ನಾನು ಇವಾಗ APM ಹೋತೆ ನನ್ನ. ನೀನು ಬರ್ತೀಯಲ್ಲ? ಹಾಂ ಸರಿ. ಅವನ ಜೊತೆಗೆ ಇರುತ್ನಾ?
ಒಪ್ಪಕಡು ರೆಸಿಪ್ಟ್.
ಹಾಂ ಸರಿ.
ಓಕೆ ಸರ್, ಅಂಡದೆ. Okay, thank you.
Sandeep Shetty.
ಚಂಗಲ್ guys. ಇದು ಗಾಯ್ಸ್, ನಮಗೆ ನಮ್ಮ ಬ್ಲಡ್ ಡೊನೇಟ್ ಮಾಡಿ ನಮಗೆ ಬೇಕಾಗಿರೋ ಎ ಪಾಸಿಟಿವ್ ಬ್ಲಡ್ ಸಿಕ್ಕಿದೆ. ಸೊ ಈಗ ಒಂದು ಪೌಚ್ ತಗೊಂಡು ನಾವು ಹೋಗ್ತಿದ್ದೇವೆ. ಇನ್ನೊಂದು ಸಹ ಬೇಕಿತ್ತು ಆ್ಯಕ್ಚುಲಿ. ಈಗ ನೆಕ್ಸ್ಟ್ ಇದ್ದು ಮಂಡೇ ಕೊಡ್ತಾರೆ. ಸೊ ಈಗ ವಸೀಮ್ ಭಾಯ್, ಹೇಗಾಯಿತು ಎಕ್ಸ್ಪೀರಿಯನ್ಸ್?
ಹಾಂ, ಒಳ್ಳೆದಿದೆ, ಒಳ್ಳೆದಿದೆ, ಸೂಪರ್ ಆಗಿದೆ.
ಸೂಪರ್ ಆಯಿತಾ? ಸೊ ಗೈಸ್, ಎಂತ ಅಂದರೆ ವಿಷಯ ಅಂದರೆ 6 ಮಂತಿಗೆ ನೀವು ಸಹ ನಿಮ್ಮದು ಬ್ಲಡ್ ಕೊಡಿ, ಯಾಕೆಂದರೆ ಅದು ಬೆಸ್ಟ್. ನಿಮ್ಮದು ಬ್ಲಡ್ ಒಂದು ಸತಿಗೆ ಪ್ಯೂರ್ ಮಾಡ್ತದೆ. ಸೊ ಈಗ ನಾವು ಹೋಗುವ, ಫಸ್ಟ್ ಹೋಗುವ.
ಹೊಸದು ಬರ್ತದೆ ನೆಕ್ಸ್ಟ್.
ನಮ್ಗೆ ನಮ್ದು ಹೆಂಡ್ತಿಗ, ನನ್ನ ಹೆಂಡ್ತಿಗ ವೇಟ್ ಮಾಡ್ತಿದ್ದಾನೆ. ಫಸ್ಟ್ ಅದು ಈ ಬ್ಲಡ್ಡನ್ನು ಮಿಷಿನ್ ಹಾಸ್ಪಿಟಲ್ಗೆ ಕೊಟ್ಟು ಅವರಿಗೆ ಈಗ ಕೊಡಬೇಕು. ಬ್ಲಡ್ ಸ್ಯಾಂಪಲ್ ಇಟ್ಕೊಂಡು ಈಗ ನಾನು ಮಿಷಿನ್ ಹಾಸ್ಪಿಟಲ್ಗೆ ಬಂದಿದ್ದೇನೆ. ಸೊ ಹೋಗುವ, ಫಸ್ಟ್ ಇದನ್ನು ಅವರಿಗೆ ಹ್ಯಾಂಡ್ ಓವರ್ ಮಾಡುವ. ಮೇಡಮ್, ಇದು BBH blood sample. ಇದು ನಾವು ಇಟ್ಕೋಬೇಕಾ?
ಇಲ್ಲ, ಬರ್ತಾರೆ ಸಿಸ್ಟರ್, ಓಕೆನಾ? ಇಲ್ಲೇ ಇರಲಿ.
ಸಿಸ್ಟರ್ ಬರ್ತಾರಾ?
ಹಾಂ, ಬರ್ತಾರೆ.
ಓಕೆ ನೋಡುವ ನಮ್ಮ ಹೆಂಡತಿ ಏನು ಮಾಡ್ತಿದ್ದಾರೆ ಅಂತ. ಸಾಕಾಯ್ತು, ನಿದ್ರೆ ಮಾಡಿರ್ಬೋದು. ಹಬ್ಬ ಸೊಗೆ ಹೀಗೆ ಸೊಗೆ ಕೆಜಿ ಪೇಷಂಟ್ ಅವ್ರು ಮಲಗಿದ್ದಾರೆ ಪಾಪ. ಕಣ್ಣಂಗೆ ನೀರು ಬರ್ತಾ ಇದೆ. ಹಾಂ, ಆ್ಯಕ್ಚುಲಿ ಇವತ್ತಿದು ಪೂರ ಕೆಲಸ ಆಯಿತು. ಇನ್ನೂ ಸಹ ಈಗ ನನ್ನ ಹೆಂಡತಿ ಬರಲಿಕ್ಕೆ ಆ್ಯಕ್ಚುಲಿ ನನಗೆ ಬಿಟ್ಟು ಬಂದಿದ್ದೇನೆ. ಅವರೊಟ್ಟಿಗೆ ನಮ್ಮ ಅಮ್ಮ ಇದ್ದಾರೆ. ನಂದೀಗ ಮಾರ್ನಿಂಗ್ ನಾನು ಆ್ಯಕ್ಚುಲಿ 10 ಗಂಟೆಗೆ ಮಿಷಿನ್ ಹಾಸ್ಪಿಟಲ್ಗೆ ಬಂದಿದ್ದೇನೆ. 10-11 ಗಂಟೆಗೆ ಬಂದಿದ್ದೇನೆ. ಈಗ 4 ಆಯಿತು, 4:30 ಸಂಜೆ ಆಯಿತು. ಈಗ ಇನ್ನೂ ಸಹ ಒಂದು 2 ಗಂಟೆ ಇರ್ಬೋದು. ಸೊ ಅಮ್ಮ ಒಟ್ಟಿಗೆ ಇರ್ತಾರೆ. ಈಗ ನಾನು ನಂದು ಅಂಗಡಿದು ತುಂಬ ಕೆಲಸ ಪೆಂಡಿಂಗ್ ಇದೆ, ಈಗ ಮಾಡಬೇಕು ಫಸ್ಟ್ ಹೋಗಿ. ಮತ್ತು ನಮ್ಮ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ನಾನು ಅಷ್ಟು ಗುಡ್ ಗುಡ್ ಕಂಟೆಂಟನ್ನು ನಿಮಗೆ ಕೊಡ್ತಾನೆ ಇರ್ತೀನಿ. SWAG ಕರೋ, SWAG ಕರೋ, SWAG PARDESI. ಸಬ್ಸ್ಕ್ರೈಬ್ ಕರೋ, ಅಂಚನೆ ಫಾಲೋ ಕರೋ, ಲೈಕ್ ಕರೋ, ಶೇರ್ ಕರೋ. Tata, bye bye, take care.